ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಈಸಿನೂ ಕೂಡ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕಿ ಎರಡು ಸಲ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಬುಲೆಟ್ ರೈಸ್ನ ಎರಡೂವರೆ ಲೋಟ ತೊಗೊಂಡಿದ್ದೀನಿ. ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡೋಣ ಬನ್ನಿ. ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊನ ಎರಡನ್ನೂ ಹೆಚ್ಚಿಟ್ಕೊಂಡಿದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಎರಡನ್ನೂ ಕೂಡ ಕ್ಲೀನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಕಡೆ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಅರ್ಧ ಜಾಪತ್ರೆ ತೊಗೊಂಡಿದ್ದೀನಿ, ಒಂದು ಅನಾನಸ್ ಹೂವು, ಐದರಿಂದ ಆರು ಲವಂಗ ಮತ್ತು ಒಂದು ಲೋಟಕ್ಕೆ ಎರಡರಂತೆ ಆರು ಬೆಳ್ಳುಳ್ಳಿನ ತಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೂವರೆ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ತದನಂತರ ಇಷ್ಟನ್ನು ಕೂಡ ಇವಾಗ ಮಿಕ್ಸಿ ಜಾರ್ ಒಳಗಡೆ ಹಾಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಏಲಕ್ಕಿ ಎಲ್ಲ ಏನಿರುತ್ತೆ ಅದೆಲ್ಲ ಇವಾಗ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನೂ ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ಮಿಕ್ಸಿ ಮಾಡಾಗಿದೆ, ತುಂಬ ನುಣ್ಣಗಾಗಿದೆ ನೋಡಿ. ಮಸಾಲೆ ತುಂಬ ಘಮ ಘಮ ಅಂತ ಇದೆ. ತೆಂಗಿನಕಾಯಿನ ತಗೊಂಡು ಅದರಲ್ಲಿ ಅರ್ಧ ಹೋಳು ಕಾಯಿ ತಗೊಂಡು ಈ ಥರ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ರುಬ್ಕೊಬೇಕು. ರುಬ್ಬಿ ಬೇರೆ ಪಾತ್ರೆಗೆ ಸೋಸ್ಕೋಬೇಕು. ಸೋಸಿಟ್ಕೊಂಡು ಇದನ್ನು ಕಾ ತೆಂಗಿನ ಹಾಲನ್ನ ಎತ್ತಿಟ್ಕೊಳ್ಳಿ. ಈ ಕಡೆ ಅನಾನಸ್ ಹೂವು ಒಂದು, ಸೋಂಪು ಕಾಳು ಅರ್ಧ ಸ್ಪೂನಷ್ಟು, ಪಲಾವ್ ಎಲೆ ಎರಡರಿಂದ ಮೂರು, ಕಾಳು ಮೆಣ್ ಮೆಣಸು ಆರಿಂದ ಏಳು, ಚಕ್ಕೆ ಎರಡು, ಗಸಗಸೆ ಅರ್ಧ ಸ್ಪೂನು, ಲವಂಗ ಐದರಿಂದ ಆರು, ಕಸ್ತೂರಿ ಮೇಥಿ ಸ್ವಲ್ಪ, ಜಾಪತ್ರೆ ಅರ್ಧ, ಎರಡು ಏಲಕ್ಕಿ ಇಷ್ಟನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ನಾಲ್ಕರಿಂದ ಐದು ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಮತ್ತು ಪುದೀನ, ಮೆಂತ್ಯ, ಕೊತ್ತಂಬರಿ ಈ ಮೂರೂ ಕೂಡ ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ತೇಜು ಗರಂ ಮಸಾಲ ತೊಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಅರ್ಧ ಸ್ಪೂನು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಎರಡು ಪ್ಯಾಕು ತೇಜು ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಆನ್ ಮಾಡಿ ಒಂದು ಕುಕ್ಕರ್ ಇಡ್ತಾಯಿದ್ದೀನಿ. ಕುಕ್ಕರ್ ತ ಕಾದ ನಂತರ ಒಂದು ಬ ಚಿಕ್ಕ ಬೌಲಲ್ಲಿ ಆಯಿಲ್ ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಎಂಟರಿಂದ ಒಂಬತ್ತು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ನಾನಿಲ್ಲಿ ಬೌಲಲ್ಲಿ ಹಾಕೊತಾ ಇದ್ದೀನಿ. ಆಯಿಲ್ ಕಾದ ನಂತರ ನಾವು ಎತ್ತಿಟ್ಕೊಂಡಿರ್ತೀವಲ್ಲ ಪಲಾವ್ ಎಲೆ, ಅನಾನಸ್ ಹೂವು, ಏಲಕ್ಕಿ ಎಲ್ಲ ಏನಿರುತ್ತೆ, ಜಾಪತ್ರೆ ಎಲ್ಲ ಏನಿರುತ್ತೆ ಮಸಾಲೆ ಐಟಮು ಅದೆಲ್ಲ ಇವಾಗ ಆ್ಯಡ್ ಮಾಡಬೇಕು. ಇವಾಗ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಬ್ರೌನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೊಬೇಕು. ಅದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಅದು ಬ್ರೌನ್ ಕಲರ್ ಬರೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಬೇಕು. ಅದಾದ ನಂತರ ಚಿಕನ್ ಇಟ್ಕೊಂಡಿರೋದನ್ನು ಕೂಡ ನಾನು ಇವಾಗ ಹಾಕ್ತಾಯಿದ್ದೀನಿ.
ಈರುಳ್ಳಿ ಬ್ರೌನ್ ಕಲರ್ ಆಗಿದ ತಕ್ಷಣ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿ ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಇವಾಗ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಚಿಕನ್ಗೆ ಇವಾಗ ಉಪ್ಪು ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಹಾಗೆಯೇ ಫ್ರೈ ಮಾಡ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಚಿಕನ್ದು ಏನು ಹಸಿ ಸ್ಮೆಲ್ ಇರುತ್ತೆ ಅದೆಲ್ಲ ಹೋಗಬೇಕು. ಅದು ಹೋಗಿ ನೀರೆಲ್ಲ ಬಿಟ್ಕೊಳ್ಳುತ್ತೆ ಮತ್ತು ಆಯಿಲು ಕೂಡ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಒಂದು ಹತ್ತು ಹದಿನೈದು ನಿಮಿಷ ಫ್ರೈ ಮಾಡ್ಕೊಬೇಕು. ತದನಂತರ ಇವಾಗ ಆಯಿಲೆಲ್ಲ ಬಿಟ್ಕೊಂಡಿದೆ. ಇವಾಗ ಗರಂ ಮಸಾಲ, ಧನಿಯಾ ಪೌಡ್ರು ಮತ್ತು ತೇಜು ಬಿರಿಯಾನಿ ಮಸಾಲ, ಅರಿಶಿನದ ಪುಡಿ ಏನಿತ್ತು ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಆ್ಯಡ್ ಮಾಡಿ ಒಂದು ಸೆಕೆಂಡು ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ತದನಂತರ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಏನಿತ್ತು ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಹಾಕಿ ಒಂದು ಸೆಕೆಂಡ್ ಅದನ್ನು ಅದೇ ಥರ ಫ್ರೈ ಮಾಡ್ಕೊಬೇಕು. ಇವಾಗ ಹೆಚ್ಚಿಟ್ಕೊಂಡಿರೋ ಟೊಮೊಟೊನೂ ಕೂಡ ಅದರೊಳಗಡೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊನು ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು. ತದನಂತರ ನಾವು ಮೊಸರು ತೊಗೊಂಡಿರ್ತೀವಲ್ಲ, ಐದರಿಂದ ಆರು ಸ್ಪೂನಷ್ಟು ಮೊಸರು ತೊಗೊಂಡಿರ್ತೀನಲ್ಲ, ಅದನ್ನು ಕೂಡ ಇವಾಗ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಈ ಬೆಳ್ಳುಳ್ಳಿ, ಶುಂಠಿ, ಲವಂಗ ಎಲ್ಲ ಏನಿರುತ್ತೆ ಎಲ್ಲ ರುಬ್ಬಿಟ್ಕೊಂಡಿರೋದನ್ನ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣ ಅದು ಚೆನ್ನಾಗಿ ನೀ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದು ಎಣ್ಣೆ ಬಿಟ್ಕೊಂಡು ಘಮ ಘಮ ಅನ್ನೋ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡ ನಂತರ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿನ ನಾನು ಯಾವಾಗ್ಲೂ ಕೂಡ ನೆನೆಸಿಟ್ಟಿರಲ್ಲ, ಇವಾಗ ಅದನ್ನು ಕ್ಲೀನಾಗಿ ಒಂದು ಸಲ ತೊಳೆದಿಟ್ಕೊಂಡು ಹಾಕ್ತಾ ಇರೋಂಥದ್ದು. ಇವಾಗ ಹಾಕ್ತಾಯಿದ್ದೀನಿ ಅಕ್ಕಿನ. ಅಕ್ಕಿ ಹಾಕಿ ಎರಡು ಮೂರು ನಿಮಿಷ ಹಿಂಗೆ ಕ್ಲೀನಾಗಿ ಮಸಾಲೆ ಇಟ್ಕೊಳ್ಳೋ ತನಕ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ ನಂತರ ನಾವು ಏನು ಕಾಯಿನ ರುಬ್ಬಿ ಕಾಯಲ್ಲಿ ಇಟ್ಕೊಂಡಿರ್ತೀವಿ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಎಲ್ಲ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟು ಒಂದು ಎರಡು ಮೂರು ನಿಮಿಷಕ್ಕೆ ನಂತರ ಅದಕ್ಕೆ ಹದವಾಗಿ ಎಷ್ಟು ನೀರು ಬೇಕು ಅಷ್ಟನ್ನು ನೀರನ್ನ ಸೇರಿಸ್ಕೊಬೇಕು. ಇವಾಗ ನಾನು ನೀರು ಹಾಕೊತಾ ಇದ್ದೀನಿ. ನೀವು ಒಂದು ಲೋಟಕ್ಕೆ ಒಂದು ಲೋಟ ಅಕ್ಕಿಗೆ ಎರಡರಂತೆ ನೀರು ಹಾಕಬೇಕು. ನಾನಿಲ್ಲಿ ಕಣ್ಣು ಅಳತೆಗೆ ನೀರು ಹಾಕ್ತಾಯಿದ್ದೀನಿ. ನಾನು ಯಾವತ್ತೂ ಕೂಡ ಅಳತೆ ಮಾಡಿ ನಾನು ನೀರು ಹಾಕಲ್ಲ. ನನಗೆ ಕೈಯ ಅಳತೆಗೆ, ನನ್ನ ಕಣ್ಣು ಅಳತೆಗೆ ನಾನು ನೀರು ಹಾಕೋದು. ಇವಾಗ ಅದೇ ಥರ ನಾನು ಕೈ ಅಳತೆಗೆ ನೀರು ಹಾಕಿ ಸಮ ಮಾಡ್ತಾಯಿದ್ದೀನಿ. ನಿಮಗೆ ಈ ಥರ ಬರಲಿಲ್ಲ ಅಂದರೆ ಒಂದು ಲೋಟ ಅಕ್ಕಿಗೆ ಎರಡರಂತೆ ನೀರು ಹಾಕ್ಕೊಳ್ಳಿ ನೀವು. ನಾನಿವಾಗ ಕೈಲೇ ಅಳತೆ ಮಾಡಿ ನಾನು ಹಾಕುವಂಥದ್ದು ಯಾವಾಗ್ಲೂ. ಇವಾಗ ಒಂದು ಸಲ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ, ಮಸಾಲೆ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ನೋಡಿಕೊಂಡು ನೀರು ಕ ಹದವಾಗಿ ಹಾಕಿ ನಿಡ್ಲು ಕ್ಲೋಸ್ ಮಾಡ್ಕೊಬೇಕು. ಒಂದರಿಂದ ಎರಡು ವಿಸಲ್ ಆದರೆ ಸಾಕು, ರೆಡಿಯಾಗಿರುತ್ತೆ. ಇವಾಗ ಫೈನಲಿ ಎಲ್ಲ ಮುಗೀತಾ ಬಂತು. ತುಂಬ ಪರಿಮಳ ಬರ್ತಾಯಿದೆ. ಓಪನ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ಸ್ಮೆಲ್ಲೆಲ್ಲ ಚೆನ್ನಾಗಿದೆ.
ಅನ್ನನೂ ಕೂಡ ಎಲ್ಲ ಚೆನ್ನಾಗಿ ಉದುದ್ರವಾಗಿ ಎಲ್ಲ ಬಂದಿದೆ. ಯಾವಾಗ್ಲೂ ಅನ್ನ ಮಾ ಕುಕ್ಕರಿಂದ ಓಪನ್ ಮಾಡಿದಾಗ ಹಿಂಗೆ ಹಿಂಗೆಲ್ಲ ತಿರುಗಬಾರ್ದು. ತಿರುಗಿದ್ರೆ ಅದು ಒಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಬಂದ್ಬಿಡುತ್ತೆ ಅನ್ನ. ನಿಧಾನವಾಗಿ ಹಿಂಗೆ ತಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ.
ಒಂದು ಸಲ ಟ್ರೈ ಮಾಡಿ ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಕಮೆಂಟು ಕೂಡ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಇದೇ ಥರ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.